ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, gokarna. ಇವತ್ತು ನಾನು ಬ್ರಹ್ಮರ್ಷಿ ದೈವರಾತ ಗೋಶಾಲೆ, ಮುಕ್ತ ಗೋಶಾಲೆಗೆ ಬಂದಿರುವಂತಹದ್ದು. ನೋಡಿ, ನಾನು ಬರ್ತಾ ಬರ್ತಾ ಇದ್ದಂಗೆ ಬಂದು ನಿಂತ್ಕೊಂಡು ನನ್ನ ಪಕ್ಕದಲ್ಲಿ. ಅಟ್ಯಾಚ್ಮೆಂಟ್ ಎಷ್ಟಿರುತ್ತೆ ನೋಡಿ. ಗೋಮೂತ್ರ ಬಂದಿದೆ, ಗೋಮೂತ್ರ ಹಾಕ್ತು. ಇವೆಲ್ಲ ದೇಸಿ ಹಸುಗಳು. ನಾವು ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ gir ಹಾಗೂ malenadu gidda ಹಸುಗಳನ್ನು ಡೆವಲಪ್ಮೆಂಟ್ ಮಾಡ್ತಾ ಇರುವಂಥದ್ದು, ಅವುಗಳನ್ನ ಸಾಕಿ ಸಲಹುತ್ತಾ ಇರುವಂಥದ್ದು ಅಂತ ಮಗ. ಹ್ಞೂ ನಾವು ನಿಮ್ಮೆಲ್ಲರಿಗಾಗಿ ಅಂತ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಮಾಡಿದ್ದೀವಿ, ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಅಂತಲೇ. ಇಲ್ಲಿ ನಾವು ನಮ್ಮ ಗೋಶಾಲೆಯ ಹಸುಗಳ ಬಗ್ಗೆ ವಿಡಿಯೋವನ್ನು ಹಾಕ್ತಾ ಇರ್ತೇವೆ. ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಸರ್ ದಿನ ಒಂದು ವಿಡಿಯೋ ಹಾಕಿ ನಮಗೆ ನೋಡಬೇಕಾಗ್ತದೆ, ತುಂಬ ಖುಷಿ ಆಗತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕಾಗಿ ನಿಮ್ಮೆಲ್ಲರ ಆಸೆ ಅಂತ ನಾವು ಈ ಒಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡಿ ಪ್ರತಿನಿತ್ಯ ಒಂದು ವಿಡಿಯೋವನ್ನು ಹಾಕ್ತಾ ಇರುವಂಥದ್ದು. ಬಾ ಗವಾ ಮಧ್ಯೆ ವಸಾಮ ಅಂತ ಹೇಳ್ತಾರೆ ನೋಡಿ, ಎಲ್ಲ ಆಕಳುಗಳ ಮಧ್ಯೆ ಇರುವಂಥದ್ದು. ಬಾ ಸಿಂಧು. ಇದು ನಮಗಿರುವಂಥ ಎಲ್ಲ ಟೆನ್ಷನ್ನು, ಸ್ಟ್ರೆಸ್ಸು, ಆ್ಯಂಗ್ಸೈಟಿ ಎಲ್ಲದನ್ನು ಕೂಡ ಕಡಿಮೆ ಮಾಡ್ತದೆ ಅಂತ ಹೇಳಿದ್ದಾರೆ. ಎಳೆ ಬಿಸಿಲಿಗೆ ಮೈ ಹೊಡ್ಕೊಂಡು ನಿಂತಿವೆ ಎಲ್ಲದೂ ಕೂಡ. ಹೀಗೆ ನಾವು ಈ ಭುಜ ಭಾಗವನ್ನು ಮುಟ್ಟಿದಾಗ ಆ ಒಂದು ಪಾಸಿಟಿವ್ ಎನರ್ಜಿ ಟ್ರಾನ್ಸ್ಫಾರ್ಮ್ ಆಗುತ್ತೆ ಅಂತ ಹೇಳ್ತಾರೆ. ಭುಜ ಭಾಗವನ್ನು ಮುಟ್ಟಿದಾಗ ಅದು ಸೂರ್ಯನಾಡಿಯ ಮೂಲಕ ನಮಗೆ ಆ ಪಾಸಿಟಿವ್ ಎನರ್ಜಿ ಟ್ರಾನ್ಸ್ಫಾರ್ಮ್ ಆಗುತ್ತೆ ಅಂತ ಹೇಳಿರುವಂಥದ್ದು. ಈ ಒಂದು ಗೋವುಗಳಲ್ಲಿ ಮುಕ್ಕೋಟು ದೇವತೆಗಳಿದೆ ಅಂತ ಹೇಳ್ತಾರೆ. ಎಲ್ಲವುದು ಈಗ ವಾಪಸ್ ಗೋಶಾಲೆ ಕಡೆಗೆ ಪಯಣ ಅಲ್ದನ? ಹ್ಞೂ ಇದು ಲಿಲ್ಲಡಿ ಅಂತ ಹೇಳ್ತಾರೆ, ಗೀರಲ್ಲಿ ಲಿಲ್ಡೋ ಅಂತ ಹೇಳ್ತಾರೆ. ಇದು malenadu gidda, ಕೃಷ್ಣ ಕಪಿಲ. ನೀವು ನೋಡ್ಬೋದು ನೋಡಿ ಹೇಗೆ ಒಂದಕ್ಕೆ ಅನ್ಯೋನ್ಯವಾಗಿ ಇದೆ ಅಂತ. ಇದ್ರ ಸೈಜೇ ಬೇರೆ malenadu gidda, ಇದು ಗೀರು, ಎರಡೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಒಂದರ ಪಕ್ಕ ಒಂದು ಆರಾಮಾಗಿ ಫ್ರೆಂಡ್ಶಿಪ್ಪಿಂದ ಇದೆ. ನಮ್ಮ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಗೋ ಸೇವೆಯ ಬಗ್ಗೆ ಹೇಳಿದ್ದಾರೆ, ಗೋಗ್ರಾಸದ ಬಗ್ಗೆ ಹೇಳಿದ್ದಾರೆ, ಗೋ ಪೂಜೆಯ ಬಗ್ಗೆ ಹೇಳಿದ್ದಾರೆ, ಗೋಗ್ರಾಸದ ಬಗ್ಗೆ, ಗೋ ಪೂಜೆಯ ಬಗ್ಗೆ, ಗೋವಿನ ಮಹತ್ವ ಬಗ್ಗೆ ಹೇಳಿದ್ದಾರೆ. ನೋಡಿ, ಇಷ್ಟೆಲ್ಲ ಮಹತ್ವ ಇದ್ದರೂ ಕೂಡ ಗೋವಿಂದ ಪುಣ್ಯ ಬರುತ್ತೆ, ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ನಾವೇನು ಮಾಡಿದ್ದೇವೆ ಹೇಳಿ? ಆಕಳನ್ನು ಸಾಕೋದನ್ನು ಕಡಿಮೆ ಮಾಡ್ತಾಯಿದ್ದೀವಿ. ಅದ್ರ ಬದಲಿಗೆ ನಾವು ನಾಯಿ ಸಾಕ್ತೇವೆ, ಬೆಕ್ಕನ್ನು ಸಾಕ್ತೇವೆ, ಹೌದಾ? ಆ ನಾಯಿಗೆ ಅಂತ ನಾಯಿ ತಿರುಗಾಡಿಸ್ಲಿಕ್ಕೆ ಒಬ್ಬ, ಅವನಿಗೆ ಎಷ್ಟೆಷ್ಟೋ ಪೇಮೆಂಟನ್ನು ಕೊಡ್ತೇವೆ ನಾವು. ಆ ಒಂದು ನಾಯಿಯನ್ನು ತಕೊಂಡು ಹೋಗುವವನಿಗೆ, ಸಾಕೋವನಿಗೆ, ಬೆಕ್ಕಿಗೆ ಎಷ್ಟೋ ಖರ್ಚು ಮಾಡ್ತೇವೆ. ನಾವು ನಮ್ಮ ಗೋ ಬಗ್ಗೆ ಅಂತ ಏನು ಮಾಡ್ತೇವೆ? ಹ್ಞೂ ಎಷ್ಟೋ ಜನ ಹೇಳ್ತಾರೆ ಗೋವಿಂದ ಪುಣ್ಯ ಸಿಗತ್ತೆ ಅಂತ. ಬೆಕ್ಕು ಹಾಗೂ ನಾಯಿಗಳು ಶಾಪನೇ ಹಾಕ್ತಾವಂತೆ ಹೆಚ್ಚಿಗೆ. ಎಲ್ಲ ಪ್ರಾಣಿಗಳು ನಮ್ಗೆ ಶಾಪ ಹಾಕ್ತವೆ. ಎಲ್ಲ ಹಸು ನಮ್ಗೆ ಒಳ್ಳೇದಾಗಲಿ ಅಂತ ಬಯಸ್ತಾವಂತೆ. ಎಲ್ಲ ಹಸುಗಳು ಕೂಡ ನಮ್ಗೆ ಒಳ್ಳೇದಾಗಲಿ ಅಂತ ಬಯಸ್ತವೆ. ಯಾವುದು ಕೂಡ ನಮಗೆ ಶಾಪ ಹಾಕ್ಲಿಕ್ಕೆ ಹೋಗೋದಿಲ್ಲ. ಆದರೂ ಕೂಡ ನಾವು ಈ ಒಂದು ಗೋಸೇವೆ, ಗೋಪೂಜೆ ಇವುಗಳನ್ನೆಲ್ಲದನ್ನು ಕೂಡ ನಾವು ಈಗೀಗ ಕಡಿಮೆ ಮಾಡ್ತಾ ಇದ್ದೀವಿ. ಇದು ವಾಪಸ್ ಬರಬೇಕು. ಹೊಸ ಯಂಗ್ ಜನ್ರೇಷನ್ಗಳು ಮುಂದೆ ಬರಬೇಕು, ಮುಂದೆ ಬಂದು ಗೋಸೇವೆಯನ್ನು ಮಾಡುವಂಗಾಗಬೇಕು. ನೀವು ಸಾಕಿ, ನಾಯಿ ಸಾಕಿ, ಬೆಕ್ಕು ಸಾಕಿ, ಎಲ್ಲದನ್ನು ಮಾಡಿ. ಆದರೆ ಅತ್ಯಂತ ಶ್ರೇಷ್ಠವಾದಂಥ ಪುಣ್ಯತರವಾದಂಥ ಕೆಲಸ ಅಂತಂದರೆ ಗೋಸೇವೆ. ಗೋಮಾತೆಯರು ನಾವು ಕಟ್ಟಿಟ್ಟರು ಕೂಡ ನಮಗೆ ಶಾಪ ಹಾಕೋದಿಲ್ಲ, ಬಿಟ್ಟಿಟ್ಟು ಕೂಡ ಶಾಪ ಹಾಕೋದಿಲ್ಲ. ಈಗ ಅವರಿಗೆ ಏನೋ ತೊಂದರೆ ಆಗತ್ತೆ, ಕಟ್ಟಿಟ್ರೆ ಇಷ್ಟ ಆಗಲ್ಲ ಹೇಳಾದರೆ ನಾಳೆ ಗೋಶಾಲೆಗೆ ಬರೋದಿಲ್ಲಾಗಿತ್ತು. ಈಗ ನಾವು ಬಿಟ್ಟು ಹಾಕಿದ್ದೀವಲ್ಲ, ಬಾಗಿಲು ತೆಗೆದಿದ್ದೆ ಅವರವರ ಜಾಗಕ್ಕೆ ಹೋಗಿ ಅವರು ನಿಂತ್ಕೊಳ್ತವೆ, ಅವರವರ ಜಾಗಕ್ಕೆ ಹೋಗಿ ನಿಂತ್ಕೊಳ್ತವೆ. ಹೌದಾ? ಹ್ಞೂ ಎಷ್ಟೋ ಸಾವಿರ ವರ್ಷದಿಂದ ಈ ಒಂದು ಗೋಮಾತೆಯರ ಬಗ್ಗೆ, ಗೋಪೂಜೆಯ ಬಗ್ಗೆ, ಗೋವಿನ ಮಹತ್ವದ ಬಗ್ಗೆ, ದಾನಗಳಲ್ಲೇ ಶ್ರೇಷ್ಠ ದಾನ ಅಂತ ಗೋದಾನದ ಬಗ್ಗೆ ಎಲ್ಲ ಹೇಳಿರುವಂಥದ್ದು. ಹೀಗೆ ಯಾವುದಲ್ಲಾದರೂ ಈ ನಾಯಿಗಳ ಬಗ್ಗೆ, ಬೆಕ್ಕಿನ ಬಗ್ಗೆ, ಪಕ್ಷಿಗಳನ್ನು ಸಾಕೋದ್ರ ಬಗ್ಗೆ, ಇವುಗಳ ಬಗ್ಗೆ ಎಲ್ಲಾದರೂ ಹೇಳಿದ್ದಾರ? ಇದ್ದರೆ ಕಾಮೆಂಟ್ ಮಾಡಿ. ರೆಫರೆನ್ಸ್ ಏನಾದ್ರು ಗೊತ್ತಿದ್ದರೆ ಯಾರಿಗಾದರೂ ಕಾಮೆಂಟ್ ಮಾಡಿ. ಬೆಕ್ಕು ಸಾಕ್ರೆ ಪುಣ್ಯ ಬರುತ್ತಾ, ನಾಯಿ ಸಾಕ್ರೆ ಪುಣ್ಯ ಬರುತ್ತಾ ಅಂತ ಎಲ್ಲಾದರೂ ನಿಮಗೆ ಒಂದು ರೆಫರೆನ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ಎಲ್ಲ ವೀಕ್ಷಕರಿಗೆ ಗೊತ್ತಾಗಲಿ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಹೇಳಾದರೆ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕ್ತಾ ಇರುವಂಥ ಎಲ್ಲ ವಿಡಿಯೋ ನೋಟಿಫಿ ನಿಮಗೆ ಬರ್ತಾ ಇರ್ತದೆ. ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಟ್ವೆಲ್ ಎ ಹಾಗೂ ಏಯ್ಟಿ ಜನ ರಿಜಿಸ್ಟ್ರೇಷನ್ ಆಗಿದೆ. ಯಾರಾದರೂ ಈ ಒಂದು ಗೋಮಾತೆಯರಿಗೆ ಧನ ಸಹಾಯ ಮಾಡಬೇಕು ಅಂತ ಅನಿಸಿದರೆ, ಮೇವನ್ನು ಕೊಡಬೇಕು ಅನಿಸಿದರೆ ನೀವು ಕೂಡ ಕಾಂಟ್ರಿಬ್ಯೂಟ್ ಮಾಡ್ಬೋದು, ಗೋಸೇವೆಯನ್ನು ಮಾಡ್ಬೋದು. ಇಲ್ಲಿ ಬಂದು ಕೂಡ ಗೋಸೇವೆಯನ್ನು ಮಾಡ್ಬೋದು, ಪ್ರತ್ಯಕ್ಷವಾಗಿ ಬಂದು ಮಾಡ್ಬೋದು, ಪರೋಕ್ಷವಾಗಿ ಬಂದು ಮಾಡ್ಬೋದು.
ನಮ್ಮಲ್ಲಿ ಏನೇನು ಮಾಡಲಿಕ್ಕೆ ಸಾಧ್ಯ ಇದೆ ಎಲ್ಲ ಬೆಸ್ಟ್ ಫೆಸಿಲಿಟೀಸನ್ನು ಇಲ್ಲಿ ಮಾಡ್ತಾ ಇದ್ದೇವೆ ನಮ್ಮ ಗೋಮಾತೆಯರಿಗೆ ಅಂತ ಮಾಡ್ತಾ ಇರುವಂಥದ್ದು. ನಿಮ್ಮ ಜನ್ಮದಿನ ಇರ್ಬೋದು, ಅಥವಾ ಮ್ಯಾರೇಜ್ ಆ್ಯನಿವರ್ಸರಿ ಇರ್ಬೋದು, ಹಬ್ಬ ಹರಿದಿನಗಳಿರ್ಬೋದು, ಇವೆಲ್ಲದರಲ್ಲೂ ಕೂಡ ನೀವು ಕಾಂಟ್ರಿಬ್ಯೂಟನ್ನು ಮಾಡ್ಬೋದು ಗೋಮಾತೆಯರಿಗೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಹೊಸ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಮಸ್ಕಾರ.